ಪ್ರಿಯ ವೀಕ್ಷಕರೇ ನಮಸ್ಕಾರ, ಇದು ನಿಮ್ಮ NAANI KEERI News. ನಾನು ನಿಮ್ಮ ಜಿ ವಿ ಸುಬ್ಬರಾವ್. ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ ಮರಿಯಮ್ಮನಹಳ್ಳಿ ಸಮೀಪದ ಮರಿಯಮ್ಮನಹಳ್ಳಿ ತಾಂಡದಲ್ಲಿ ಬಂಜಾರ ಸಮುದಾಯದ ಸಂಪ್ರದಾಯದಂತೆ ಡಾವ್, ಕಾರ್ಬಾರಿ, ನಾಯಕ್, ಬೇಟಿ ನಾಯಕ್ ಪಂಗಡಗಳಿಂದ ಆಯ್ಕೆಯಾಗಲ್ಪಟ್ಟ ಜನರಿಗೆ ಇಂದು ಪಾಗಾಡಿ ಅಂದರೆ ಪಟ್ಟಾಭಿಷೇಕ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಅತಿಥಿಗಳು ಬಂಜಾರ ಸಮುದಾಯವು ಶೈಕ್ಷಣಿಕವಾಗಿ ಹಿಂದುಳಿದಿದ್ದು, ಪ್ರತಿಯೊಬ್ಬರು ತಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸಿ ಎಂದು ಕರೆ ನೀಡಿದರು. ದುಶ್ಚಟಗಳಿಂದ ಮುಕ್ತರಾಗಿ ಆರೋಗ್ಯವಂತರಾಗಿ ಬದುಕನ್ನು ಕಟ್ಟಿಕೊಳ್ಳಿ ಎಂದು ಮಹಾಸ್ವಾಮಿಗಳಾದ ನಿರಂಜನ ಪ್ರಭು ಮಹಾಸ್ವಾಮಿಗಳು ಶಾಸಕ ನೇಮಿರಾಜ್ ನಾಯ್ಕ್ ಬಂಜಾರ ಸಮುದಾಯದ ಜನತೆಗೆ ಕರೆ ನೀಡಿದರು.
ಊರಿನ ಜವಾಬ್ದಾರಿಯುತವಾಗಿರ್ತಕ್ಕಂಥ ಸ್ಥಾನವನ್ನ ಸ್ವೀಕಾರ ಮಾಡಿರ್ತಕ್ಕಂಥ ನಾಲ್ಕು ಜನ ಯಜಮಾನರಲ್ಲಿ ಇದು ಅಂತಂದ್ರ ಬುದ್ಧ ಮನೆ ಬಿಟ್ಟಗಳಿಗೆ, ಬುದ್ಧ ಮನೆ ಬಿಟ್ಟಗಳಿಗೆ, ಬಸವ ಕಲ್ಯಾಣ ಕ್ರಾಂತಿ ಮಾಡಿದ ಗಳಿಗೆ, ಬಸವ ಕಲ್ಯಾಣ ಕ್ರಾಂತಿ ಮಾಡಿದ ಗಳಿಗೆ, ಅಂಬೇಡ್ಕರ್ ಸಂವಿಧಾನ ರಚನೆ ಮಾಡಿಕೊಟ್ಟ ಗಳಿಗೆ, ಏಸು ಶಿಲುಬೆಗೆ ಏರಿದ ಗಳಿಗೆ, ಏಸು ಶಿಲುಬೆಗೆ ಏರಿದ ಗಳಿಗೆ, ಮಹಮ್ಮದ್ ಪೈಗಂಬರಿಗೆ ದೈವವಾಣಿಯಾದ ಗಳಿಗೆ, ಮಹಮ್ಮದ್ ಪೈಗಂಬರನಿಗೆ ದೈವವಾಣಿಯಾದ ಗಳಿಗೆ, ಹಾಗೂ ನಮ್ಮ ಮಹಾವೀರರಿಗೆ ರಾಜಾಶ್ರಯವನ್ನು ತೊರೆದು ಪರಮಾತ್ಮನ ಪ್ರತ್ಯಕ್ಷ ದರ್ಶನವಾದ ಗಳಿಗೆ. ಅದಷ್ಟೇ ಅಲ್ಲ, ಇದು ಎಂತಹ ಗಳಿಗೆ ಅಂದ್ರ ಸಾಕ್ಷಾತ್ ಸಂತ ಸೇವಾಲಾಲರೇ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಪಟ್ಟವನ್ನು ಕೊಟ್ಟ ಗಳಿಗೆ ಅಂತಕ್ಕಂಥ ಮಾತನ್ನ ಹೇಳಕ್ ಇಷ್ಟಪಡ್ತಿದ್ದೇನೆ. ಅಲ್ಲಿಂದ ನೇರವಾಗಿ ಹೊಸಪೇಟೆ ಕೊಟ್ಟೂರು ಸ್ವಾಮಿ ಮಠಕ್ಕೆ ಬಂದಿದ್ವಿ. ಯಾವಾಗ ನಾಗಲಾಪುರ ಮಠಕ್ಕೆ ಬಂದ್ವಿ ಅವಾಗ್ಲಿಂದ ನಾಗಲಾಪುರ ತಾಂಡದವ್ರು ನಮ್ಮ ಭಕ್ತರು, ಅವರಿಂದ ನಿಮ್ಗೆಲ್ಲ ತಾಂಡ ಸಂಪರ್ಕ ಆಗ್ಲಿಕ್ಕತ್ ನನಗೆ. ಯಾಕಪ್ಪ ಇದಂದ್ರೆ ನಿಮ್ದು ಎಂತ ಎಂತ ವಿಶಿಷ್ಟವಾಗಿರ್ತಕ್ಕಂಥ ಸಂಪ್ರದಾಯ ನಿಮ್ದು ಅಂದ್ರ, ನೀವು ಮೊದಲಿರ್ತಕ್ಕಂಥ ನಿಮ್ದು ಅಂದ್ರೆ ತಳ ಎಲ್ಲಿಂದ ನೀವು ಬಂದ್ರಿ ಅಂತ ಕೇಳಿದ್ರ, ನಮ್ಮ ದಕ್ಷಿಣ ಭಾರತದಿಂದ ನೀವು ಈ ಕಡೆ ಬರ್ತೀರಿ. ಯಾವಾಗ ಹದಿನಾರನೇ ಶತಮಾನ, ಹದಿನೈದನೇ ಶತಮಾನದ ಅಂತಿಮದಿಂದ ಹಿಡಿದು ಹದಿನಾರನೇ ಶತಮಾನದಿಂದ ಆ ಕಡೆಯಿಂದ ಬರ್ತಾ ಬರ್ತಾ ಬರ್ತೀರಿ. ಆದ್ರ ಮೊದಲು ಹೆಂಗ ನೀವು ಬಂದ್ರಿ ಅಂತ ಕೇಳಿದ್ರ, ನಿಮ್ಮ ಸಂಪ್ರದಾಯ ಯಾವ ರೀತಿ ಇತ್ತು ಅಂತ ಕೇಳಿದ್ರ ನಿಮ್ಗೆಲ್ಲ ಅಂತಾರ ಬುಡಕಟ್ಟು ಜನಾಂಗ ಅಂತ ಕರೀತಾರ. ಸಾರಿ, ಅಧಿಪತಿಗಳು, ಆ ಜಗತ್ತನ್ನ ನಡಗಿಸ್ತಾ ಇರ್ತಕ್ಕಂಥ ಅಧಿಪತಿಗಳು ಭಾರತ ದೇಶದ ಮೇಲೆ ಸಾಮ್ರಾಟ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ರಾಣಾ ಪ್ರತಾಪ್ ಸಿಂಗನಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥವ್ರು ನೀವು ತಾಂಡದವ್ರು ಅಂತಕ್ಕಂಥ ಅರ್ಥ ಮಾಡ್ಕೊಳ್ಬೇಕು. ಈಗೂ ಜೈ ಅಂತಕ್ಕಂಥ ಭಕ್ತರು ನೀವೆಲ್ಲ ಅದಿರಿ ಅಂತಕ್ಕಂಥ ಮಾತನ್ನ ಹೇಳಕ್ ಇಷ್ಟಪಡ್ತಿದ್ದೆ ನಾನು. ಮುಂದೆ ರಾಣಾ ಪ್ರತಾಪ್ ಸಿಂಗ್ ಅವರು ಅವರು ಕಾಲಾಧೀನರಾದ ಮೇಲೆ, ಅವರು ತೀರಿ ಹೋದ ಮೇಲೆ ನಿಮಗೊಬ್ಬರು ನಾಯಕರು ಬೇಕಾಗಿತ್ತು. ನಾಯಕರು ಸಿಗದೇ ಇರ್ತಕ್ಕಂಥ ಕಾರಣಕ್ಕಾಗಿ ಅಲ್ಲೊಂದಿಷ್ಟು ಇಲ್ಲೊಂದಿಷ್ಟು ಜನ ಚದುರಿ ಹೋಗಿ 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 ಅಲ್ಲಿಂದ ಮುಂದೆ ನಮ್ಮ ದಕ್ಷಿಣ ಭಾರತಕ್ಕೆ ಬರ್ತೀರಿ ನೀವು. ದಕ್ಷಿಣ ಭಾರತಕ್ಕೆ ಬರ್ತೀರಿ. ದಕ್ಷಿಣ ಭಾರತಕ್ಕೆ ಬಂದ ಮೇಲೆ ಇಲ್ಲೇ ನಮ್ಮ ಕರ್ನಾಟಕದ ನೆಲೆ ಊರ್ತೀರಿ. ಹೆಚ್ಚು ಅತ್ಯಂತ ಹೆಚ್ಚು ಜನ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ರಾಜ್ಯಗಳಂದ್ರ ಒಂದು ಆಂಧ್ರದಲ್ಲಿದ್ದೀರಿ, ಒಂದು ಕರ್ನಾಟಕದಲ್ಲಿದೆ. ಅರ್ತಾನೆ ರಾಮ್ಜಿ ಮಹಾರಾಜ್ ಅಂದ್ರೆ ಯಾರು ಅವರು? ನಮ್ಮ ಸೇವಾಲಾಲ್ ಅವರ ಅಜ್ಜ. ನೀವೆಲ್ಲ ಸಂತ ಅಂತ ಕರಿತೀರಲ್ಲ, ಸೇವಾಲಾಲ್ ಅವರ ಅಜ್ಜನಾಗಿರ್ತಕ್ಕಂಥ ರಾಮಜಿ ಅವರ ಮಗನಾಗಿರ್ತಕ್ಕಂಥ ಭೀಮಾ ನಾಯಕ್ ಮತ್ತು ಧರ್ಮಿಣಿ ಅಂತಕ್ಕಂಥ ದಂಪತಿ ಕೊಟ್ಟಿರ್ತಕ್ಕಂಥ ವ್ಯಕ್ತಿನ ನಾವೆಲ್ಲ ಪೂಜೆ ಮಾಡ್ತಾ ಇರ್ತಕ್ಕಂಥ ಸಂತ ಲೋಕಕ್ಕೆ ಗುರುವಾಗಿರ್ತಕ್ಕಂಥ ಸೇವಾಲಾಲ್ ಜನಿಸ್ತಾರೆ ಅಂತಕ್ಕಂಥದ್ದನ್ನ ಈ ಒಂದು ವೇದಿಕೆ ಮೂಲಕ ತಿಳ್ಸಾಕ್ ಇಷ್ಟಪಡ್ತೇವೆ. ಅವರು ಸುಮ್ಮನೆ ಹಿಂಗ ಬಂದ್ರಪ್ಪ ಅಂತಂದ್ರ ದುಶ್ಚಟಗಳಿಗೆ ಈಡಾಗ್ತಾ ಇದಾರ, ನಮ್ಮ ಕುಟುಂಬ ಅಂತಕ್ಕಂಥ ಹಾಳಾಗ್ತಾ ಐತಿ. ಇದನ್ನ ಒಗ್ಗಟ್ಟು ಮಾಡಬೇಕು ಅಂದ್ರೆ ನಾನೇನ್ ಮಾಡಬೇಕು ಅಂತಂದ್ರ ಎಲ್ಲರೂ ಶಿಕ್ಷಣ ಕೊಡಿಸ್ಬೇಕು ಅಂತ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಶಿಕ್ಷಣ ಕೊಡಿಸ್ಬೇಕಂತ ಹೋರಾಟ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಸಂತ ಸೇವಾಲಾಲ್ರೆ ಅಂತಕ್ಕಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ತಿಳಿಸ್ತಾ, ಮೊಟ್ಟ ಮೊದಲನೇದಾಗಿ ವರದಕ್ಷಿಣೆ ಪಿಡುಗನ್ನ ನಿರ್ಮೂಲನೆ ಮಾಡ್ಬೇಕಂತ ಹೇಳಿಕೊಟ್ಟಿರಂತ ಹೇಳ್ಕೊಟ್ಟಿರ್ತಕ್ಕಂಥ ವ್ಯಕ್ತಿಗಳು ಸಂತ ಸೇವಾಲಾಲ್ರೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಳ್ಬೇಕು. ನೋಡಿ, ಎಂತೆಂತ ಕಾರ್ಯವನ್ನು ಮಾಡಿಕೊಟ್ರು. ಒಬ್ಬ ಸಂತನಾಗಬೇಕು ಅಂದ್ರ ಒಂದು ಸಮುದಾಯಕ್ಕೆ, ಒಂದು ಸಮಾಜಕ್ಕೆ, ಒಂದು ಜಾತಿ ವ್ಯವಸ್ಥೆಗೆ ಮಾತ್ರ ಸೀಮಿತನಾದ್ರೆ ಸಂತನಾಗೋದಿಲ್ಲ. ಸಮಗ್ರ ಮನುಕುಲಕ್ಕೆ ಯಾರು ತನ್ನ ದಿವ್ಯತೆಯನ್ನು ತೋರಿಸ್ಕೊಡ್ತಾನೋ, ಸಮಾಜಕ್ಕೆ ತಿದ್ದುಪಡಿಯನ್ನು ಕಲಿಸ್ಕೊಡ್ತಾನೋ ಅವರು ಸಂತನಾಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಹೆಸರುವಾಸಿ ಆಗಿರ್ತಕ್ಕಂಥ ವ್ಯಕ್ತಿ ಸಂತ ಸೇವಾಲಾಲ್ರು ಅಂತಕ್ಕಂಥ ಮಾತನ್ನ.
ಇಡೀ ದೇಶದಲ್ಲಿ ಕೂಡ, ವಿವಿಧ ರಾಜ್ಯದಲ್ಲಿ ಕೂಡ, ಇಡೀ ಈ ನಾಡಿನ ವಿವಿಧ ರಾಜ್ಯದಲ್ಲಿ ಕೂಡ ನಮ್ಮ ಬಂಜಾರ ಸಮುದಾಯ ಸಮುದಾಯ ಯಾವ ಯಾವ ರಾಜ್ಯದಲ್ಲಿ, ದೇಶದ ಮೂಲೆ ಮೂಲೆಗಳಲ್ಲಿ ಏನು ನಾಯಕ್ ಕಾರ್ಬಾರಿ ಡಾವು ಮತ್ತು ಬೇಟಿ ನಾಯಕ್ ಅನ್ನುವಂತ ಏನ್ ನಮ್ಮ ಪದ್ಧತಿ ಆಗಿನ ಕಾಲದಲ್ಲಿ ಏನ್ ನಡ್ಸ್ಕೊಂಡು ಬಂದ್ರು, ಆ ಕಾರ್ಯಕ್ರಮವನ್ನ ಇವತ್ತು ಮರಿಯಮ್ಮನಹಳ್ಳಿ ತಾಂಡದಲ್ಲಿ ಇವತ್ತಿನ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತ ಹರಗುರು ಚರಮೂರ್ತಿಗಳಾಗಿರುವಂತ ಶ್ರೀ ಶ್ರೀ ನಿರಂಜನ ಮಹಾಪ್ರಭುಗಳು ಅವರ ಪಾದ ಕಮಲಗಳಿಗೆ ಕೊಡೆಮಟ್ಟು ಏನು ನಮ್ಮ ಗ್ರಾಮದಲ್ಲಿ ನಾನು ಅನೇಕ ಗ್ರಾಮಕ್ಕೂ ಕೂಡ ಹೋಗಿ ಬಂದಿದ್ದೇನೆ. ವ್ಯಾಸಾಪುರ ತಾಂಡದಲ್ಲಿ ಚಿಕ್ಕ ಊರು ಆಗಿದ್ರು ಕೂಡ ಅಲ್ಲಿ ಕೂಡ ಇದೇ ಪದ್ಧತಿ ಪ್ರಕಾರ ಇವತ್ತು ಆ, ಏನು ಪಟ್ಟಾಭಿಷೇಕದ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿರುವಂತದ್ದು ಕೂಡ. ಹರಿಶ್ಚಂದ್ರ ನಾಯಕರವರು, ಮತ್ತೋರ್ವ ಹರಿಶ್ಚಂದ್ರ ಬಿತ್ಯ ನಾಯಕರವರು, ಮತ್ತೋರ್ವ ಹಿರಿಯರು ನಮ್ಮ ನಾಯಕ್ ದುರ್ಗಾ ನಾಯಕರವರು, ಮತ್ತೋರ್ವ ಆ, ಹಿರಿಯರು ನಮ್ಮ ಡಾವು ಭೇಟಿ ನಾಯಕರ ಪಾಗಡಿ ಬಂದಾರ್ ವಿನೂತನ ಕಾರ್ಯಕ್ರಮ ತಮ್ಮ ಸೇಜ್ ಭಾಗಿ ಬೇಚು. ಪರಮ ಪೂಜ್ಯರು ಕೂಡ ಅನು ಸಾನ್ನಿಧ್ಯಂ ಈ ಕಾರ್ಯಕ್ರಮ ಅದು ಚಾಲೆ. ವಾತ್ ವಾತೇನ್ ಕೇತೇತೆ ಕಾಯಿ ಕತೈ ತೂ ಪಾಗಡಿ ಬಾಂಧೋಚಿ ಕಾಯಿ ಕೇತೇತೆ. आज तम कोणी भी पागडी बांधो कोणती करे केन निंदने करे तमोन ಅವಕಾಶ छे नहीं. हाव कोणी ಮೊದಲಿಸೆ ಕೇತೇತೆ ಏ कोणी बा नायक पागडी बांधो कोणी डायक पागडी बांधो कोणती कारभारी पागडी बांधो कोणती के नंगरुम આપણું આ કત કત છે સેજ નંગરુમ નાયક कारभारी डावो बेटी नायक.